ಕಲ್ಲು.
ಅವನ್ ನೋಡಿ ಕಿಸಿ ಬಡವ ನೀ ಅಲ್ಲ, ಸಟ್ನ ಮನಿ ಬಾ ಅಂದ್ರೆ ಯಾಕೆ ಬರ್ತಾವ ನಿನ್ನ ಕೊಡಕಲ್ಲ?
ಯಪ್ಪ, ನಾ ದೌಡ್ ಬರ್ಬೇಕಂತ ಮಾಡಿದ್ಯಾ? ಕರೆಂಟ್ ಹೋಗಿ ಇನ್ನು ನೀರ್ ಖಾಲಿ ಆಗಿತ್ತು.
ಕೆಟ್
ಇವಂದ ಜಲ ಪುಟ್ಟಾಕತೈತಿ ಅಂತ ಕೇಳಾಕ್ ಬಂದಿತ್ತು.
ಕೆಟ್ಟೆ ನಿಮ್ಮವನ್ ಪೂರ ಕೆಟ್ಟಿ. ನನ್ನ ಲೊಂಟದಾಗ ಐತಲ್ಲ ಈ ಮರ್ಯಾದಿನ ಬೀದಿಗಾರೆ ಬಿಟ್ಟೆ. ಕರೆಂಟ್ ಹೋದ ನಳದಾಗ ನೀರ್ ಕಾಗಿ ನೀರ್ ಖಾಲಿ ಆಗ್ಯಾವಂತ ಕಾಗಿ ಅಂತ ಕುಂತಿ ಅಂದ್ರ ಖಾಲಿ ಇದ್ದ ನಿನ್ನ ಕೊಡಕ್ಕ ನೀರ್ ಬಿಟ್ಟು ನಕ್ಕೊಂತ ನಿಂದಿರ್ತಾರ ಈಗಿನ ವಾಟರ್ ಮ್ಯಾನ್ ನನ್ನ ಮಕ್ಕಳ.
ಯಾಕ್ರಿ ಯಾಕ್ರಿ ಶಾಸ್ತ್ರಿ ಅವರ
ಅಂದ್ರ ನೀನು ವಾಟರ್ ಮ್ಯಾನ್ ಏನಿಲ್ಲ ತಮ್ಮ,
ಕೈಯನ್ ಸಮಾನ್ರಿ ಗೊತ್ತಾಗ್ಬೇಕು ನಿಮಗ.
ಬರೇ ಅವ ನೀರ್ ಬಿಡ್ತಾನ ಸಿಕ್ ಸಿಕ್ಕಲ್ಲಿ.
ಅವ ಹಿಂಗ್ ಬಿಟ್ಟು ಬಿಟ್ಟ ಹಂಗಾಗೇನವ ನಿಮ್ಮ ಸುಮಕರ ನಮ್ ಕೆಳಕತ್ತೀನಿ ನೀವು ಸುಮಕರ್ಬೇಕು ನಾ ಮಾತಾಡಕ.
ಎಲ್ಲಿ ಬಿಟ್ಟಿನಿ?
ನಮ್ಮೂರಾಗ ಯಾವ ಮೆಂಬರ್ ಕೊಟ್ಟನಪ್ಪ ಈ ನೌಕರಿನ?
ಸ್ವತಃ ನಿನ್ನ ಮಗಳಂತ ಸಾರ್ ಹುಡುಗಿಯರ ತಪಸ್ ಕುಂತ್ ಕೊಡ್ತಾರ ಈ ನೌಕ್ರಿ ಮಾವ. ನಾನ್ ಮಾಡ್ತನೊಳಗ ನಿನ್ ಮಗ ಕೊಡ್ದ ಚಾಕ್ರಿ.
ಮಗಳ ಮಗಳ ಈ ಮಗ ವಾಟರ್ ಮ್ಯಾನ್ ಆಗ್ಯಾನ ಅಂದಿದ್ದ. ಆ ಟ್ಯಾಂಕಿನ ಕಾಟ್ರ ಪಿನ್ನ ಮೊದಲ ಸೈಲಾಗಿರ್ತ ಅಂದಾಗ ಓರೋ ನಿಮ್ಮ ನೀ ನಿನ್ನ ಕಡ ಅಲ್ಲಿ ಬಿದ್ದೈತ್ ನೋಡ, ಅಲ್ಲಿ ನಿಮ್ಮವನ್ ಎಲ್ಲೆಲ್ಲೇ ನೋಡ್ಬೇಕು ಯಾವಾಗ.
ಶಾಸ್ತ್ರಿ ಅವರ ಗಟ್ಟಿ ಐತೇನ್ರಿ ನಿಮ್ಮ ಕೊಡ್ದಿನ ಬುಡ
ಇಲ್ಲಿಂದ ತುಂಬಿ ಕೊಡೋ ಹೊರ ಗಟ್ಟಿನಲ್ಲಿ ಹುಡುಗ ನನ್ನ ಮಗಳ ನಡ, ನಿನ್ನ ಮಾತಿನಾಗೈತಿ ಬಾರಿ ಜಡ, ಆ ಟ್ಯಾಂಕಿನ ಹಿಂದೈತಿ ನಿನ್ನ ಕೆಟ್ಟ ಜಾಲಿ ಪಡ.
ಕಾಸು ಮೇಲೆ ಕೊಡ್ತೀನಿ.
ಅಂದಾಗ ಓರೋ ನಿಮ್ಮ ನೀ ನಿನ್ನ ಕಾಡ್ಲಿ ಕೊಡ.
ಸರಿ ಸರಿ, ಬಾಹುಬಲಿ ಬಂತು. ಹುಲಿ ಹುಲಿ.
ಹಾರಿ ಒಂಟೈತಲ್ಲೋ ದೋಸ್ತ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ. ಹಗಲು ರಾತ್ರಿ ಕನಸಿನಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನಾಗ ಬಂದ ಕಾಡತಾಳ. ನಿನ್ನೆ ರಾತ್ರಿ ನನಗ ಗೆಳತಿ ಫೋನ ಮಾಡ್ಯಾಳ, ತಿಂದಿಲ್ಲಂತ ಹೂವ ಕಣ್ಣೀರು ಹಾಕುತ್ತ ಕುಳಿತಾಳ. ಸ್ವಾದರ ಮಾವನ ಮಗಳು ಅಂದರವ್ರ ಮನೆಯಾಗ ಜಗಳ, ಸ್ವಾದರ ಮಾವನ ಮಗಳು ಅಂದರವ್ರ ಮನೆಯಾಗ ಜಗಳ. ಮನಸ ಒಪ್ಪಗ ದೇಹ ಒಪ್ಪದ ಹೆಂಗ ಕೊಡತಾಳ, ಮನಸ ಒಪ್ಪಗ ದೇಹ ಒಪ್ಪದ ಹೆಂಗ ಕೊಡತಾಳ. ಹಾರಿ ಒಂಟೈತಲ್ಲ ದೋಸ್ತ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ. ಈ ಮಾತ ಬ್ಯಾಡೋ ಶಾಸ್ತ್ರಿ ಕಡ.
ಹಾಗಂತ ಕರ್ಕೊಂಡು ಹೊಂಟಿನಲ್ಲಿ ಹುಡುಗ ಒಳ್ಳೆ ಅದ್ರ ಒಯ್ಬಡಲಿ ಬಿಳಿ ಕಳ್ಳಿ.
ಯಾಕೋ ಮಾವ ನಿನ್ನ ಬಾಯಿ ಮಾತು, ನಾವು ಮಾಡಿವಿ ಇವಳಿಗೆ ಮೂರು ವರ್ಷದ ಸಾತು. ನಮ್ಮ ಮನಸ್ಸಿಗೆ ತೋ ನೀ ಮೌನ ನಿನ್ನ ಮಗಳಿಗೆ ಸೋತ.
ಲೇ ಸಂಜ, ನೀ ಹಿಂಗ ಮಾಡಿದ್ರ ಮಾಡ್ತಲೇ ನಿನ್ನ ಕಾಲ ಚೇಂಜ.
ಹೇಳ ಯಾಕ ಮಾವ?
ಹಿಂಗ
ಬಲ ಬರಸ ನಿನ್ನ ಮಾತನಾಗೈತಿ ಬಲ ತೋರಿಸ. ಮದ ಮೊದಲು ಸ್ವಲ್ಪ ಅಡಿಗೆ ಬುದ್ಧಿ ಮರಸ.
ವಾಟಿ ಕಿಚನ್ ಮತ್
ನೀನು ಹೋದ್ರ ಹತ್ತಿರ್ತ ಮಾವ ನಿನ್ನ ಮಗಳ ವರಸ. ನೀನು ಸ್ವಲ್ಪ ಅಜ್ಜನ ಅಪ್ಪ ಹೋಂತೇನ
ಒಂದೇ ಏಟ
ಅದಕ್ಕ
ಮರ್ಯಾದೆ ಮರ್ಯಾದೆ. ಹಾ ಮಗ ಹೇಳ ಹೇಳ,
ಯಾರಿಗೆ ಯಾರಿಗೆ
ಮರ್ಯಾದಿ ಕಾಂಡಪಡಿ.
ಅಪ್ಪಗ ಮರ್ಯಾದೆ.
ಅಯ್ಯೋ ನೀವು ಅಪ್ಪ ಊರ ಜೈ ಕೊಡ್ತಾರೆ ಅಂಟಾರ ಮರ್ಯಾದೆ.
ಲೇ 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 ಲೇ,
ಈ ಮಾತು ವಾಯ್ ಎದ್ದಾಕ್ ಬರಲ್ಲ. ಎಷ್ಟಪ್ಪ ಅಂತ ಹೇಳಿ
ಇವು ಎತ್ತನೆ ಹೋದಾಗ ಸಾಯಬಡ ಪೈಕದವಲ್ರಿ ಇವು ಅವನ. ಲೇ ನನ್ನ ಮುಂಟಾಗ ಯಾಕೆ ಬಂದಿದ್ರಿ ನೀವು? ನಂತ ಗಂಡಸ್ತಲ್ಲ. ಲೇ ಬರ್ರಿ ಬರ್ಲಿ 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 ಐತೆ ಬರ್ಲಿ
ಏನು ಎಲ್ಲ ಕಳೆದ.
ಗಂಡ ನೀನು
ಬರ್ಲಿ ಬರ್ಲಿ, ಈಗ ಎಲ್ಲಿ ಬರ್ಲಿ ಬರ್ಲಿ.
ಯಪ್ಪ, ತೋರಿಸು ನಿನ್ನ ತಾಕತ್ತು.
ಹ್ಮ್ ಅವೇನಂತ ಹಾಕ್ಯಾರ ಮಕ್ಕಳ ಷರತ್ತು.
ಒಂದಲ್ಲ ಒಂದು ದಿನ ತರುಣಿಯವರಿಬ್ಬರಿಗೆ ಆಪತ್ತು.
ನಾ ಬಿಡುದಿಲ್ಲ ಇದಕ್ಕ ಸವಲತ್ತ, ನನಗೆಲ್ಲ ಗೊತ್ತಾದ ಈ ಮಕ್ಕಳ ದೌಲತ್ತ. ತಂಗಿ ಇಲ್ಲಿಂದ ನೀ ಕೊಡ ಎತ್ತ, ಕಣ್ಣು ಕಳ್ಕೊಳ್ಳಿ ಈ ಮಕ್ಕಳು ನಿನ್ನ ನೋಡಿ ಅತ್ತ.
ಹಾ
ಕಡಿಗೆ ಹೋಗಾರೋ ನಿಮ್ಮ ನಿನ್ನ ಸಲುವಾಗಿ ಚಿಂತೆ ಮಾಡಿ ಸತ್ತ. ಅಂದಾಗ ಖಾಲಿ ಮಾಡು ಈ ಬೆಟ್ಟ. ಬಾ ಒಂಬಾರಮ್ಮ
ನಾವಲ್ಲ,
ಬಾಯಿಗೆ
ಬಾರಮ್ಮ, ಬಾರು.
ನಾವಲ್ಲಪ್ಪ, ನಾವಲ್ಲ,
ಎಲ್ಲ
ಅಪ್ಪನವ್ರಿಗೆ ಮಾಡು ಬಾ.
ನಾವಲ್ಲ. ಮಾಮ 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 ಮಾಮ.
ಏನಾ ಅದಕ್ಕ
ಮಂಜ ಹೆಂಗ್ ಕೊಳ್ಳಲಿ ಪೇಳಿನ ಸೀಮುತ್ತ
ನಿನ್ನ ತಡ ಬರಕತ್ಲೆ ಕೆಲವತ್ತ ಅಷ್ಟ್ರಾಗ ಮಾಡಿದ್ನವಳ ಚವಲತ್ತ.
ಅವ್ರ ಅಪ್ಪನ ಕೈ ಹೋಗತ್ತಲೇ ನಿನ್ನ ಕತ್ತ.
ಇವಳಿಗೆ ಹೇಗೆ ಸತ್ತದ್ರ ಬೇಷಿತ್ತ
ಮಾಡ್ಕಬಳ್ಳಿ ತಮ್ಮನಿ ತ್ರಾಸು ಮಾಡ್ಕಂದ್ರ ಮಗನ ಬೀಳ್ತೀನಿ ಉಪವಾಸ. ಈ ಮುಡ್ದಾರ ಅದನಲ್ಲಿ ಬಹಳ ಮೋಸ.
ಹಾ
ಅವಳ ಮನಿ ಮಾಡ ನೋಡಿಲಿ ವಾಸ.
ಹೋಗ ಮಾಡಿರಿ ಆ ಹುಡುಗಿ ಹೊಸ ಮೆಟ್ ಸಟ್ಟ ನೋಡವನ.
ಪ್ರೀತಿಯ ಪಾರಿವಾಳ
ಆರ್ಯೋತ ಗೆಳೆಯ ಮನಸ್ಸಿಗೆ ಬಲ್ಲ ಬಲ್ಲ ಮಾಡಿ ಹೋದ ಗೆಳೆಯ, ಪ್ರೀತಿಯ ಪಾರಿವಾಳ ಆಗಿ ಹೋದ ಗೆಳೆಯ, ಮನಸ್ಸಿಗೆ ಬಲ್ಲ ಬಲ್ಲ ಮಾಡಿ ಹೋದ.